ನಮಸ್ಕಾರ ಆತ್ಮೀಯರೆಲ್ಲರಿಗೂ. ಜೊತೆಯಲ್ಲಿ ಪತ್ರಿಕೆ ಕೆ ಎನ್ ಸಿ ಸುರೇಶ್ ಅವರ ಸಂಪಾದಕತ್ವದಲ್ಲಿ ಪ್ರಾರಂಭಗೊಂಡು ಈಗ ಹತ್ತತ್ರ ಒಂದು ವರ್ಷ ಸಮೀಪಿಸ್ತಾ ಇದೆ. ಈ ಒಂದು ಸಂಭ್ರಮದ ಸವಿ ನೆನಪಿಗಾಗಿ ನಾವು ವಿಚಾರ ಸಂಕಿರಣ ಮತ್ತು ನಟರಾಜ ನಾಟಕ ಪ್ರದರ್ಶನವನ್ನ ಆಗಸ್ಟ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ಐದು ಗಂಟೆಗೆ ಸರಿಯಾಗಿ ರವೀಂದ್ರ ಕಲಾಕ್ಷೇತ್ರದ ಆವರಣದಲ್ಲಿರತಕ್ಕಂಥ ನಯನ ಸಭಾಂಗಣದಲ್ಲಿ ಆಯೋಜಿಸಿದ್ದೇವೆ. ದಯಮಾಡಿ ಆ ದಿನ ತಾವೆಲ್ಲರೂ ಕೂಡ ಬಂದು ಭಾಗಿಯಾಗಿ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಳ್ಳಬೇಕು. ಸಂಜೆ ಏಳಕ್ಕೆ ಸರಿಯಾಗಿ ನಟರಾಜ ನಾಟಕ ಪ್ರದರ್ಶನ ಇರುತ್ತೆ, ಅದನ್ನು ಕೂಡ ತಾವೆಲ್ಲರೂ ವೀಕ್ಷಿಸಿ ಪ್ರೋತ್ಸಾಹ ಮಾಡಬೇಕು. ಮತ್ತು ಆ ದಿನ ನಾಲ್ಕು ಮೂವತ್ತಕ್ಕೆ ನಮ್ಮ ಜೊತೆಯಲ್ಲಿ ಉಪಹಾರಕ್ಕೆ ಭಾಗಿಯಾಗಬೇಕು ಅಂತ ಮತ್ತೊಮ್ಮೆ ನೀವೆನ್ ನಿಮ್ಮೆಲ್ಲರನ್ನು ಜೊತೆಯಲ್ಲಿ ಪತ್ರಿಕಾ ಬಳಗದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ ಕೋರ್ತಾ ಇದ್ದೇನೆ. ದಯಮಾಡಿ ಬನ್ನಿ. ಆಗಸ್ಟ್ ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಗುರುವಾರ ಸಂಜೆ ಐದಕ್ಕೆ ನಯನ ಸಭಾಂಗಣ, ರವೀಂದ್ರ ಕಲಾಕ್ಷೇತ್ರ ಆವರಣ, ಬೆಂಗಳೂರು. ನಮಸ್ಕಾರ.
ಇಂಥ ಒಂದು ಲೇಖನ ಹಾಕಿರುವಂಥ ಪತ್ರಿಕೆಯ ಸಂಪಾದಕ ವರ್ಗವನ್ನು ಅಭಿನಂದಿಸ್ತಾ, ಇವರು ಎಂಟನೇ ತಾರೀಕು ನಡೆಸ್ತಾ ಇರುವಂತಹ ವಿಶ್ವ ಪತ್ರಿಕೆ ದಿನಾಚರಣೆಯ ಸಮಾರಂಭದಲ್ಲಿ ನಾನು ಭಾಗವಹಿಸ್ತಿದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ ಮತ್ತು ಪತ್ರಿಕೆಯ ಬಳಗಕ್ಕೆ ಶುಭಾಶಯಗಳನ್ನು ಕೋರ್ತೇನೆ.
ಈ ಪತ್ರಿಕೆ ಒಂದು ದಾರಿದೀಪವಾಗಲಿ, ಬೆಳಕಾಗಲಿ ಅಂದ್ಬಿಟ್ಟು ನಾನು ಆಶಿಸ್ತೇನೆ. ಯಾಕಂದರೆ ಆಮೇಲೆ ಇಷ್ಟು ನಾನು ಒಂದು ಅವರಲ್ಲಿ ವಿನಂತಿಸ್ಕೊಳ್ಳೋದು, ಇಷ್ಟೊಂದು ಒಳ್ಳೆಯ ಕಾಗದವನ್ನು ಹಾಕಿ ಮುದ್ರಿಸೋದು ಬೇಡ, ನ್ಯೂಸ್ ಪ್ರಿಂಟ್ನಲ್ಲೇ ಇನ್ನೂ ಒಂದು ಎರಡು ಪುಟ ಜಾಸ್ತಿ ಆಗೋದು ಇದು ಮಾಡಲಿ. ಸೊ ಆ ಕಡೆಯಿಂದ ಮತ್ತು ಇದ್ರ ಮೂಲಕ ಬೇರೆ ಬೇರೆ ಹೊಸ ಲೇಖಕರು, ಅವರ ಗುಂಪಿನ ಗೆಳೆಯರೇ ಅವರೂ ಕೂಡ ಬರವಣಿಗೆಯಲ್ಲಿ ತೊಡಗಲಿ, ಸಂಪಾದಕರು ಮತ್ತು ಉಪಸಂಪಾದಕರು ಅವರೆಲ್ಲ ಜೊತೆಗೆ ಬೇರೆಯವರು ತಯಾರಾಗಲಿ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ವಿಳಾಸದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಅನೇಕ ಗಣ್ಯರು ಆಗಮಿಸ್ತಾರೆ. ನಾನು ಬರ್ತಾ ಇದ್ದೀನಿ, ತಾವುಗಳು ಬನ್ನಿ, ಶುಭ ಹಾರೈಸೋಣ, ಒಳ್ಳೆಯದಾಗಲಿ ಅಂತೇಳಿ.
ಪತ್ರಿಕೆ ಹೆಸರೇ ಜೊತೆ ಜೊತೆಯಲ್ಲಿ ಅಂತ ಇರೋದ್ರಿಂದ ನಾವೆಲ್ಲರೂ ಕೂಡ ಜೊತೆ ಜೊತೆಯಲ್ಲೇ ಈ ಪತ್ರಿಕೆಗೆ ನಾವು ಎಲ್ಲರೂ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳ್ತಾ ನನ್ನ ಅನಂತ ಅನಂತ ನಮಸ್ಕಾರಗಳನ್ನ ಇಡೀ ಟೀಮ್ಗೆ ನಾನು ಸಲ್ಲಿಸ್ತೀನಿ ಅಂತ ಹೇಳಿ.
ಈ ಪತ್ರಿಕೆಯ ವಿಚಾರ ಸಂಕಿರಣದಲ್ಲಿ ತಾವೆಲ್ಲರೂ ಸಹ ಭಾಗವಹಿಸಬೇಕು. ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ತಮ್ಮೆಲ್ಲರೂ ಕೂಡ ಬರ್ಮಾಡ್ಕೊತಾ ಇದ್ದೀನಿ. ಧನ್ಯವಾದಗಳು.
ಇಷ್ಟು ಜನ ಬರ್ತಿದ್ದಾರೆ. ದಯವಿಟ್ಟು ತಾವು ಸಹ ಎಲ್ಲರೂ ಬನ್ನಿ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
Okay sir.